ಯಾರೋ ಇವನು, ಯಾರೋ ಇವನು, ಯಾರೋ ಇವನು.
ಸ್ಕೂಲ್ ಟೈಮಲ್ಲಿ ಇಲ್ಲ ಕಾಲೇಜ್ ಟೈಮಲ್ಲಿ have
ಹೋಗೇ ಅಲ್ವಲ್ಲ. ದೆವ್ವದ ಬಗ್ಗೆ ನಂಬಿಕೆ ಇಲ್ಲ, ಆದ್ರೆ ನಾನು ಸಿಕ್ಕಾಪಟ್ಟೆ ಪ್ರೋಗ್ರಾಮ್ಸ್ ನೋಡ್ತೀನಿ ಅದ್ರ ಮೇಲೆ. ರವೀನಾ ಟಂಡನ್ ಅಂದ್ರೆ ಸಿಕ್ಕಾಪಟ್ಟೆ ಕ್ರಶ್. ಏಳುವರೆಗೆ ತುಟಿ ಒಣಗತ್ತೆ ಏನು ಮಾಡೋಣ, ಬಾಡಿಗೆ ಅವಾಗ ಅವಾಗ ಒಂದು ಶಾಕ್ ಕೊಡ್ತಾ ಇರ್ಬೇಕು. ಖಂಡಿತವಾಗ್ಲೂ ಅಪ್ಪಾಜಿಯವ್ರಿಗೆ ದೊಡ್ಡ ಸಂಬಂಧ ಇದೆ. ಯಾಕಂದ್ರೆ nata sarvabouma ಅಂದ್ರೆ Karnataka ಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬರೇನೆ. It's one thing good radio because it come out with good questions.
so firstly Red F ಎಮ್ಗೆ ಸುಸ್ವಾಗತ ನೈಂಟಿ ತ್ರೀ ಪಾಯಿಂಟ್ ಫೈವ್ಗೆ.
Thank you.
Rajkumar ಅಲ್ಲಿ ಆ, ರಾಜಣ್ಣವರ ನೆನಪುಗಳನ್ನ ಮೇಲಾಕ್ಸ್ಕೊಂಡು ಒಂದ್ ಹೆಸರಿತ್ತದು ರಾಜ್ಕುಮಾರ್ ಮೂವಿಗೆ. ಸೊ ಈ ಫಿಲಿಮ್ಗೆ ನಿಮ್ಗೆ ನಟನೆ ಬಗ್ಗೆ, ಆ, ಅಂದ್ರೆ ಅವ್ರ ಅವ್ರ ನಟನೆ ಬಗ್ಗೆ ಆ ಟೈಟಲ್ ಸಿಕ್ಕಿದ್ದು ನಿಮ್ ಮೂವಿ ಟೈಟಲ್ ಹಾಕಿದ್ದಾರೆ. ಸೊ ಅದ್ ಹೆಂಗ್ ಅನ್ಸ್ತಿದೆ ನಿಮ್ಗೆ?
ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಈ ಸಿನಿಮಾ ಟೈಟಲ್ಗೆ ಖಂಡಿತವಾಗ್ಲೂ ಅಪ್ಪಾಜಿಯವ್ರಿಗೆ ದೊಡ್ಡ ಸಂಬಂಧ ಇದೆ. ಯಾಕಂದ್ರೆ nata sarvabouma ಅಂದ್ರೆ Karnataka ಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬರೇನೆ. ಅದು ಏನೇ ಇರಲಿ ಅದಕ್ಕೆ ಅವರೇ ಸಾಟಿ. ಆ ಹೆಸರನ್ನ ಯೂಸ್ ಮಾಡಿ ಇದೊಂದು ಸಿನಿಮಾ ಟೈಟಲ್ ಅಂತ ಇಟ್ಟಿದ್ದಾರೆ ಅಷ್ಟೇ ಹೊರತು ಆ ಅವರ ನೆನಪುಗಳು ಈ ಸಿನಿಮಾದೊಳಗೆ ಬರಲ್ಲ.
ಸೊ ಟ್ರೈಲರ್ ನೋಡಿದಾಗಿಂದ ನಮ್ಗೆ ಒಂದು ಕ್ಯೂರಿಯಾಸಿಟಿ ರೈಸ್ ಆಗಿದೆ. ಯಾಕಂದ್ರೆ is the first time ನೀವು ಒಂದು ಹಾರರ್ ಜಾನರ್ ಮಾಡ್ತಾ ಇರೋದು.
ಹ್ಮ್
ಸೊ ಸ್ಕ್ರಿಪ್ಟ್ ಅಲ್ಲಿ ನೀವು ಹಾರರ್ ಬಂದಿದ ತಕ್ಷಣ ನಿಮ್ಗೆ ಓ ಇದು ಇಂಟ್ರೆಸ್ಟಿಂಗ್ ಆಗಿದೆ, ಚೂಸ್ ಮಾಡ್ಬೇಕಿತ್ತ ಇಲ್ಲ ಡಬಲ್ ಆಕ್ಷನ್ ಅಂತ ನಮಗೂ ಗೊತ್ತಿಲ್ಲ. ಟ್ರೈಲರ್ ನೋಡ್ಬಿಟ್ಟು we are still curious.
ಹಾ
So ಅದ್ ಹೆಂಗ್ ಅನ್ಸ್ತು ನಿಮ್ಗೆ ಹಾರರ್ ಜಾನರ್ ಸೈನ್ ಮಾಡ್ಬೇಕಾದ್ರೆ?
ಇಲ್ಲ, ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಈ ಕತೆ ಸುಮಾರು ಒಂದು ಎಂಟು ವರ್ಷದಿಂದ ಓಡಾಡ್ತಿತ್ತು ಇಲ್ಲ. ಸೊ ಅದು ಜನಾರ್ದನ್ ಮಹರ್ಷಿ ಅಂತ ಹೇಳಿ ಒಬ್ರು ರೈಟ್ರು ಈ ಸಿನಿಮಾ ಕಥೆಯನ್ನು ಹೇಳಿದ್ರು. ಅದಾದ ನಂತರ ಹಲವಾರು ಡೈರೆಕ್ಟರ್ಗಳು ಕೂಡ ಈ ಕತೆ ಕೇಳಿದ್ರು. ಅಟ್ ಲಾಸ್ಟ್ ಪವನ್ ಒಡೆಯರ್ ಅವರು ಕಡೆಯದಾಗಿ ಈ ಕತೆ ಕೇಳಿ ನಮ್ಗೆ ಒಂದು ಸ್ವಲ್ಪ ಚೇಂಜಸ್ ಬೇಕಾಗಿತ್ತು. ಇಡೀ ಸಿನಿಮಾ ಕೆಲವು ಕಡೆ ಚೇಂಜಸ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಸುಮಾರು ದಿನದಿಂದ ಕೂತ್ಕೊಂಡು ಕೂತ್ಕೊಂಡು ಮಾತು ಮಾಡಿ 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 ರಾಕ್ಲೈನ್ ಅವ್ರ ಹತ್ರ ಬಂದದು ಒಂದು ಸಿನಿಮಾ ಆಗಿ ಬಂದಿದೆ. ಸೊ ಇದರಲ್ಲಿ ಎಲ್ಲ ತರವಾದಂಥ ಅಂಶಗಳು ಇದೆ. ಸೊ ಹಾರರ್ ಜಾನರ್ ಅಂತ ಹೇಳಿದ್ರೆ ಈ ಇಡೀ ಈ ಸಿನಿಮಾನೇ that is ಒಂದು different genre. So
Okay sir, actually trailer ಅಲ್ಲಿ ಆ, ಸರೋಜಾದೇವಿ ಮೇಡಮ್ ಕಾಣಿಸ್ಕೊಂಡ್ರು. ಸೊ ಅವ್ರ ಜೊತೆ ವರ್ಕ್ ಮಾಡಿದ ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸಸ್ ಹೇಳಿ.
ಹೌದು, ಅವ್ರದ್ದೊಂದು ಸ್ಪೆಷಲ್ ಅಪಿರಿಯನ್ಸ್ ಇದೆ, ಒಂದು ಗೆಸ್ಟ್ ಅಪಿರಿಯನ್ಸ್ ಇದೆ ಈ ಸಿನಿಮಾದಲ್ಲಿ.
ಸೊ ಅವ್ರ ಹೆಂಗ್ ಸೆಟ್ ಅಲ್ಲಿ, because I think is you would have seen her before in the set.
ಇಲ್ಲ, ನಾನು ಅವ್ರ ಜೊತೆ ಯಾರು ಅಂತ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿದೆ. ಅದಾದ ನಂತರ ಅದು ತುಂಬಾ ಚಿಕ್ಕ ವಯಸ್ಸು, ನನಗೆ ತುಂಬಾ ಕಮ್ಮಿ ನೆನಪು ಆ ಸಿನಿಮಾದ್ದು. ಅದಾದ್ಮೇಲೆ ರಾಜ್ ಅಂತ ಒಂದು ಸಿನಿಮಾದಲ್ಲಿ ಒಂದು ಹಾಡಲ್ಲಿ ಬಂದು ಒಂದು ತುಣುಕಿಗೆ ಬಂದು ಹೋಗ್ತಾರೆ. ಅದಾದ ನಂತರ ಈಗ ನಟ ಸಾರ್ವಭೌಮಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಈ ತರ ಬಂದು ಒಂದು ಸೀನ್ ಮಾಡ್ಕೊಡ್ಬೇಕು ಅಂತ ಕೇಳಿದಾಗ ತುಂಬಾ ಸಂತೋಷದಿಂದ ಬಂದು ಮಾಡ್ಕೊಟ್ರು. So it was pleasure to have on sets. And ಒಂದು ಮೂರು ದಿನ ಶೂಟಿಂಗ್ ಸಂದರ್ಭದಲ್ಲಿ ಅವ್ರ ಜೊತೆ ಕಾಲ ಕಳೆಯೋಕೆ ಒಂದು ಅವಕಾಶ ಸಿಕ್ತು. ಅದಲ್ಲದೆ ಅವ್ರು ನಮ್ಮ ಕುಟುಂಬಕ್ಕೆ ತುಂಬಾ ಬೇಕಾದವರು. ನಾವು ಯಾವಾಗಲೂ ಟಚ್ ಅಲ್ಲಿ ಇರ್ತೀವಿ, ಅವರು ಮನೆಗೆ ಬರ್ತಾ ಇರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತಾ ಇರ್ತೀವಿ. Great to have on the sets. And cinema ನಡಿಬೇಕಾದ್ರೆ ಆ ಸಂದರ್ಭದಲ್ಲಿ ಅವರು ಅವ್ರ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡೋಂಥದ್ದು, ನಮ್ಮ ತಂದೆಯವ್ರ ಜೊತೆ ಸಿನಿಮಾ ಮಾಡ್ದಾಗಿರ್ಬೋದು, ಒಂದು ಶ್ರೀನಿವಾಸ್ ಕಲ್ಯಾಣ ಮಾಡಿದಾಗ ಹೇಗಿತ್ತು, ಹಲವಾರು ಘಟನೆಗಳು ಹೇಳ್ತಾ ಹೋದ್ರು. So it was fantastic experience.
Sir, and this very common question ನಿಮ್ ಬಂದಿರ್ಬೋದು, do you believe in ghost? ನಿಮ್ ದೆವ್ವದ ಬಗ್ಗೆ ನಂಬಿಕೆ ಇದೆಯಾ?
ದೆವ್ವದ ಬಗ್ಗೆ ನಂಬಿಕೆ ಇಲ್ಲ, ಆದರೆ ನಾನು ಸಿಕ್ಕಾಪಟ್ಟೆ ಪ್ರೋಗ್ರಾಮ್ಸ್ ನೋಡ್ತೀನಿ ಅದ್ರ ಮೇಲೆ. ಹಾಂಟೆಡ್ ಹೌಸ್ ತುಂಬ ಇಷ್ಟ.
ಅಂದ್ರೆ ನೀವು ಒಬ್ಬರೇ ಕೂತ್ಕೊಂಡು ಒಂದು ಹಾರರ್ ಜಾನರ್ ಮೂವಿ ನೋಡ್ಬೇಕಂದ್ರೆ ನೋಡ್ತೀರಾ?
ನೋಡ್ತೀನಿ. ಸಿ ಬೆಚ್ಬೋದು. ಯಾಕೆ ಬೆಚ್ತೀವಿ ಅಂದರೆ because of sound effects. But ನಾನೇ ಒಬ್ಬ ಸಿನಿಮಾದವನಾಗಿರೋದ್ರಿಂದ ಅಷ್ಟೇ ಎಮೋಷನಲಿ ಇನ್ವಾಲ್ವ್ ಆಗಲ್ಲ. ಬಟ್ ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ಭಯ ಆಗೋದು. ನಮ್ಮ ಜನ್ರೇಷನಲ್ಲಿ ಸಿನಿಮಾಗಳು ಬಂದಾಗ ಕೆಲವು ಸಿನಿಮಾಗಳಿತ್ತು, ನನಗೆ ಗೊತ್ತಿಲ್ಲ ಅದು ನೀವೆಲ್ಲ ನೋಡಿರ್ತೀರೋ ಇಲ್ವೋ ಅಂತ. ಹಳೆ ಕಾಲದ ಎಕ್ಸಾರ್ಸಿಸ್ಟ್ ಅಂತ ಒಂದು ಸಿನಿಮಾ ಇತ್ತು, ಆಮೇಲೆ ಓಮನ್ ಅಂತ ಒಂದು ಸಿನಿಮಾ ಇತ್ತು, ಶೈನಿಂಗ್ ಅಂತ ಒಂದು ಸಿನಿಮಾ ಇತ್ತು, ಪೋರ್ಟುಗೀಸ್ ಅಂತ ಒಂದು ಸಿನಿಮಾ ಇತ್ತು.
Correct.
I don't know if guys have watched it. ಉಲ್ಟಾ Friday the thirteenth ಅಂತ ಒಂದು ಸಿನಿಮಾ ಇತ್ತು, ಹಳೆ ಜಾನರ್ ಸಿನಿಮಾ, ಅದನ್ನ ಹೊಸದಾಗೆಲ್ಲ ಮಾಡಿದ್ದಾರೆ.
Exhaust.
ಈವಿಲ್ ಡೆಡ್ ಅಂತ ಒಂದು ಸಿನಿಮಾ ಇತ್ತು, ಜಾಂಬಿ ಅಂತ ಒಂದು ಸಿನಿಮಾ ಇತ್ತು. ಈ ಸಿನಿಮಾಗಳೆಲ್ಲ ನಮ್ಗೆ ನೋಡೋಕ್ಕೂ ತುಂಬಾ ಇಷ್ಟ, ಆ ಭಯನೂ ಆಗ್ತಿತ್ತು, ಬಟ್ ಖುಷಿಯಾಗಿ ನೋಡ್ತಾ ಇದ್ವಿ. ನಮ್ಮ kannada ಸಿನಿಮಾಗಳು ಅಂತ ಬಂದಾಗ ನಾನಿನ್ನ ಬಿಡಲಾರೆ,
Correct.
ಅದು ತುಂಬಾ ಇಷ್ಟ. ಆಮೇಲೆ ಅಫ್ಕೋರ್ಸ್ ವಿಷ್ಣುವರ್ಧನ್ ಸರ್ ಒಂದು ತುಂಬಾ ಅದ್ಭುತವಾದ ಸಿನಿಮಾ ಬಂತು, ಆಪ್ತ ಮಿತ್ರ, ಅದು ಲವ್ಲಿ ಫಿಲ್ಮ್.
ಸರ್, ನೀವು ಈ ಫಿಲಿಮ್ ಅಲ್ಲಿ ಒಂದು ಪೊಸೆಸ್ಡ್ ಕ್ಯಾರೆಕ್ಟರ್ ಅಂದ್ರೆ ಮಾಡ್ಬೇಕಂತ ಒಂದು ಅವ್ರ ಪವನ್ ಒಡೆಯರ್ ಅವ್ರು ಹೇಳಿದ್ಮೇಲೆ ನೋ ಓಕೆ
ಇಲ್ಲ, ಕತೆ ಫಸ್ಟ್ ನಮಗ್ ಬಂದಿದೆ ಆಕ್ಚುಲಿ, ಆಮೇಲೆ ಪವರ್ ಮಾಡಿ ಬಂದಿತ್ತು. ನಾನು ಜರ್ನಲಿಸ್ಟ್ ಸಿನಿಮಾದಲ್ಲಿ, ಸೊ ಅದೊಂಥರ ಕ್ಯಾರೆಕ್ಟರ್ ಕೇಳಿದ್ರೆ ಅದಕ್ಕೆ ಏನಾದ್ರು ಪ್ರಿಪರೇಷನ್ ಇದೆಯಾ ಅಂತ.
ಕರೆಕ್ಟ್.
ಇಲ್ಲ, ನನಗೆ ಬಹುಶಃ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ. ಏನಂದ್ರೆ ಎಲ್ಲ ಜರ್ನಲಿಸ್ಟ್ ಹತ್ರ ಮಾತಾಡಿರೋದು, ಚಿಕ್ಕ ಚಿಕ್ಕ ಅನುಭವಗಳು ಸಾಕಷ್ಟು ನನಗೆ.
ಫೋಟೋಗ್ರಫಿಲಿ ನಿಮ್ಗೆ ಇಂಟ್ರೆಸ್ಟ್ ಇತ್ತ?
ಇಲ್ಲ, that was only for photo shoot. ಇಲ್ಲ, ಫೋಟೋಗ್ರಫಿ ಇಂಟ್ರೆಸ್ಟ್ ಇತ್ತು, ಅದು ಬಾಡಿಗೆ ತಂದಿದ್ರು, ಕೈ ಕೊಟ್ಟರೆ ಇಟ್ಕೊಂಡೆ ಅಷ್ಟೇ.
ಇಲ್ಲ, ನೀವು ಡಿ ಎಸ್ ಎಲ್ ಆರ್ ಎಲ್ಲ ಆಪರೇಟ್ ಮಾಡ್ದಲ್ಲಿ?
ಹಾ, ಅಫ್ಕೋರ್ಸ್ ಎಸ್. ನನಗೆ ಮುಂಚೆ ತುಂಬಾ ಇಂಟ್ರೆಸ್ಟ್ ಇತ್ತು. ಒಂದು twenty twenty five years back ಸ್ವಲ್ಪ ಫೋಟೋಗ್ರಫಿ ಎಲ್ಲ ಮಾಡಿದೆ, ಈಗ ಅಷ್ಟು.
ಸರ್, ಒಂದು ಡೈಲಾಗ್ ಇದೆ ಮೂವಿಲಿ, ಲೈಫಲ್ಲಿ ಫಸ್ಟ್ ಟೈಮ್ ಈ ತರ ಆಗ್ತಾ ಇರೋದು ಅಂತ. ಸೊ ಎಷ್ಟೊಂದ್ ಎಷ್ಟ್ ನಮಗೂ ಅಷ್ಟೇ ನಿಮಗೂ ಅಷ್ಟೇ, ಲೈಫಲ್ಲಿ first time the lot of things that would have happened. So I just tell a few things if you go back in your memory lane ಲೈಫಲ್ಲಿ.
It's one thing good working in the radio because they come out with good questions. Yeah.
Sir, first long drive destination ನಿಮ್ ಲೈಫಲ್ಲಿ, where did you go to?
Oh my God. Long drive.
Yes, outside Bangalore.
Maybe to our farm on Mysore Road.
And your first international holiday?
Ah, that I remember very well. Maldives.
Maldives.
ಇದು ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಹಾಲಿಡೇ ಬಂದು ಮಾಲ್ದೀವ್ಸ್, ಇಂಡಿಯಾದಿಂದ ಆಚೆ ಹೋಗಿದ್ದು. ಒಂದು ಮುತ್ತಿನ ಕತೆ ಸಂದರ್ಭದಲ್ಲಿ ಏಯ್ಟಿ ಸಿಕ್ಸ್ ಅಲ್ಲಿ ಪ್ರಾಬ್ಲಿ ಸೌತ್ ಅಲ್ಲಿ ಫಸ್ಟ್ ಟೈಮ್ ಅವ್ರ ಇಂಡಿಯಾದಲ್ಲಿ first time under water shoot ಮಾಡಿದ್ದು. ಸೊ ಸೌತ್ ಅಲ್ಲಿ we were the first people to go to Maldives. ಅವಾಗ ನಾರ್ತ್ ಅಲ್ಲಿ ಬಂದು ಒಂದು ರಾಜೇಶ್ ಖನ್ನಾ ಅವ್ರ ಪಿಕ್ಚರ್ ಮಾಡಿದ್ರು.
Hmm hmm hmm
ಸೊ ಅದಾದ್ಮೇಲೆ ನಮ್ಮ ಸಿನಿಮಾ ಹೋಗಿ ಬರೀ ಅಂಡರ್ ವಾಟರ್ ಮಾತ್ರ ಶೂಟ್ ಮಾಡಿದ್ದಲ್ಲಿ. ಸೊ ಒಂದು ಮುತ್ತಿನ ಕತೆ.
ಓಕೆ.
ಸೊ ಶಂಕರ್ ನಾಗ್ ಅವ್ರದ್ದು ಒಂದು ದೊಡ್ಡ ಸೈಜಿಂದು ಆಕ್ಟೋಪಸ್ ಬರುತ್ತೆ, ಸಾರಿ, ಆಕ್ಟೋಪಸ್ ಬರುತ್ತೆ. ಆ ಆಕ್ಟೋಪಸ್ ಜೊತೆ ಫೈಟ್. ಸೊ ತಂದೆಯವ್ರ ಜೊತೆ ಒಬ್ರು ಆಸ್ಟ್ರೇಲಿಯನ್ ಕ್ಯಾಮ್ರಾಮ್ಯಾನ್ ಅವಾಗ ಅವ್ರು ಆಸ್ಟ್ರೇಲಿಯಾ ಅಂತ ಬಂದಿದ್ರು, ಅದನ್ನು ಶೂಟ್ ಮಾಡಿದ್ರು. ಸೊ ಮಾಲ್ದೀವ್ಸ್ ನನ್ನ first international holiday.
Sir, another first time I want uh, you to try and uh, you know remember first theater in Bangalore where you watched the movie.
ಹಾಂ, I try remembering. Yes, ಬೆಂಗಳೂರಲ್ಲಿ if I'm not mistaken Superman two was my first film.
No, Galaxy.
Galaxy.
Sir, ನಿಮ್ಗೆ ಸ್ಕೂಲ್ ಟೈಮಲ್ಲಿ ಇಲ್ಲ ಕಾಲೇಜ್ ಟೈಮಲ್ಲಿ
ಹೋಗೇ ಅಲ್ವಲ್ಲ? ಇಲ್ಲ, ಪರವಾಗಿಲ್ಲ, ಹೇಳಿ, ಪರವಾಗಿಲ್ಲ, ಹೇಳಿ.
ಇಲ್ಲ sir, I mean it's like every college student would have had a crush on the teacher.
ಹಾಂ,
So your first teacher crush on which subject? We don't want the teacher's name, subject.
I hope you can. I think uh, unless I'm a movie man, I've always had crushes on old time heroines, you know. So uh, no, I don't know. I don't have any idea. Heroines ಅಂದ್ರೆ ಆ ಟೈಮಲ್ಲಿ ರವೀನಾ ಟಂಡನ್ ಅಂದ್ರೆ ಭಾರಿ ಇಷ್ಟ, ಸಿಕ್ಕಾಪಟ್ಟೆ crush.
Raveena Tandon. Sir, usually ನಿಮ್ ಮೂವಿಲಿ ಇಲ್ಲ ಬೇರೆ ಮೂವಿಲೂ ಈ ನಡುವೆ you are singing a lot of songs, but for this movie was there any particular reason that?
Yeah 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 Why I didn't sing?
Yes.
I don't know actually. I, I don't know why it didn't happen. It, it was not that actually ಹಾಡಬೇಕಾಗಿತ್ತು. ಯಾವ ಹಾಡು ಏನು ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಈ ಓಪನ್ the bottle ಹಾಡು ಸ್ವಲ್ಪ ನನಗೆ ಡಿಫಿಕಲ್ಟ್ ಅಂತ ನನಗೆ ಅನ್ನಿಸ್ತು. So maybe I wouldn't have not.
So if you can sing two, three lines of that one song, open the board.
Yeah, ಹಾಡು open the bottle. ಏಳುವರೆಗೆ ತುಟಿ ಒಣಗತ್ತೆ ಏನು ಮಾಡೋಣ, ಹಾಳು ಎಣ್ಣೆ ಚಟ ಬಿಡಬೇಕು ಕಮ್ಮಿ ಕುಡಿಯೋಣ, ಎಣ್ಣೆ ಬಿಡೋದಕ್ಕೆ ಇಟ್ಟಿರುವ ಪಾರ್ಟಿ ಇದು, ಬನ್ನಿ ಎಣ್ಣೆ ಬಿಡೋಣ. ಕಷ್ಟ ಆಮೇಲೆ ಅದಕ್ಕೆ ನೋಟ್ ಆಗಲ್ಲ ಅಂತ ಆಡಲಿಲ್ಲ.
<laughs> Sir, it's actually you could have sang it.
You think so? Maybe we'll try after the release. Yeah.
Sir, also stunt ಬಗ್ಗೆ ಮಾತಾಡ್ಬೇಕಂದ್ರೆ ಟ್ರೈಲರ್ ಅಲ್ಲೇ ಅಷ್ಟು ಸ್ಟಂಟ್ಸ್ ಇದೆ. Peter Hein is is a stunt director.
Yeah, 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 yeah.
So ಅವ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ, experience working with him?
Pete Hines ಅವ್ರ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ವಾಸ್ ಗ್ರೇಟ್. ಯಾಕಂದ್ರೆ ಅವ್ರನ್ನ ಮೀಟ್ ಮಾಡಿದ್ವಿ ಸುಮಾರು ವರ್ಷಗಳ ಹಿಂದೆ. ಅವರು ಸತ್ಯ ಅಂಡ್ ಲವ್ ಸಿನಿಮಾ ಮಾಡಿದ್ರು, ಶಿವಣ್ಣ ಒಂದು ಫೈಟು. ನಂತರ ಅವ್ರು ಮಾಡಿದಂಥ ಫಿಲ್ಮ್ಗಳು ನಾನು ಇಷ್ಟಪಟ್ಟಿದ್ದ ಸಿನಿಮಾಗಳು ಅಂದ್ರೆ ಅನಿಯನ್ ಇರ್ಬೋದು, ಬಾಹುಬಲಿ ಇರ್ಬೋದು, ಈಗಿನ ಬಾಹುಬಲಿ, ಆ ಥರ ಸುಮಾರು ಪಿಕ್ಚರ್ಗಳಲ್ಲಿ ಒಳ್ಳೊಳ್ಳೆ ಸ್ಟಂಟ್ ಮಾಡಿರುವಂಥ, ಸ್ಟಂಟ್ ಕೋಆರ್ಡಿನೇಟ್ ಮಾಡಿರುವಂಥ ಒಬ್ರು ಆ್ಯಕ್ಷನ್ ಮಾಸ್ಟರ್ ಅವರು. ಸುಮಾರು ರಜನಿಕಾಂತ್ ಅವ್ರ ಫಿಲ್ಮ್ ಇರ್ಬೋದು, ಶಂಕರ್ ಡೈರೆಕ್ಷನ್ ಫಿಲ್ಮ್ಸ್ ಇರ್ಬೋದು. ಸೊ ಕನ್ನಡದಲ್ಲಿ ಸತ್ಯ ಎಲ್ಲ ಮಾಡಿದ್ರು. I think Sudeep ಅವ್ರದ್ದೊಂದು ಸಿನಿಮಾ ಕೂಡ ಮಾಡಿದ್ರು, ಒಂದು ಫೈಟ್ ಏನೋ. ಸೊ ಈ ಸಿನಿಮಾಗೆ ರಾಕ್ಲೈನ್ ವೆಂಕಟೇಶ್ ಅವರು he got to do all the fights.
It's a great experience.
And I think you're into lot of fitness. So ನಮ್ ಲಿಸ್ನರ್ಸ್ಗೆ, if you know new year start ಆಗಿದೆ, ಹೊಸ ವರ್ಷ ಸ್ಟಾರ್ಟ್ ಆಗಿದೆ, lot of them want to take up that resolution into fitness.
<laughs> ಹಾಂ ಹಾಂ ಹಾಂ
So ನೀವು ಒಂದು ಫಿಟ್ನೆಸ್ ಮೆಸೇಜ್ ಕೊಡ್ಬೇಕಂದ್ರೆ ನಮ್ಮ listener,
ಇಲ್ಲ, very soon I come out with my videos actually.
we are waiting actually.
Try to create some new good videos. So
ನಿಮ್ ರುಟೀನ್ ಏನಿರುತ್ತೆ sir every day?
routine ಬಂದು at least one one and half hours of workout, could be anything. ಬಾಡಿಗೆ ಅವಾಗ ಅವಾಗ ಒಂದು ಶಾಕ್ ಕೊಡ್ತಾ ಇರಬೇಕು. ಅಂದರೆ ಒಂದಿನ ರನ್ನಿಂಗ್ ಮಾಡ್ಬೋದು, ಒಂದಿನ ಜಿಮ್ಮಿಂಗ್ ಮಾಡಿ, ಇನ್ನೊಂದಿನ ಏನಾದರೂ ಬೇರೆ kind of workout, could be Zumba ಇಲ್ಲ ಏರೋಬಿಕ್ಸ್ ಆರ್ ಮಾರ್ಷಲ್ ಆರ್ಟ್ಸ್, ಏನಾದರೂ ಒಂದು ಬೇರೆ ಬೇರೆ ಥರ ಡಿಫ್ರೆನ್ಸ್. ಆರ್ ಈಸಿ ಅಡ್ವೈಸ್ ಏನಂದರೆ ಒಂದು ಸ್ಪೋರ್ಟ್ ಯಾವ್ದಾರು ಇಟ್ಕೊಂಡ್ರೆ ತುಂಬ ಒಳ್ಳೇದು.
And what sport do you play?
ನನಗೆ ತುಂಬ ಇಷ್ಟವಾದಂಥ ಸ್ಪೋರ್ಟ್ ಆಟ ಆಡೋಕೆ ಅಂದರೆ ಬ್ಯಾಡ್ಮಿಂಟನ್ ಆ್ಯಂಡ್ ಸ್ಕ್ವಾಶ್. ಬಟ್ ಈಗ ಆಡ್ತಾ ಇಲ್ಲ. ಟೈಮ್ ಸಿಕ್ತಾಗ ಯಾವಾಗಾದ್ರೂ. In fact I think it's more than fifteen sixteen years I played. But yeah, badminton and squash, it's my favourite games to play.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.